ಕೋಡೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕರಿಗೆರಸು ಗ್ರಾಮದ ಹಿಂಡ್ಲೆ ಮನೆಯ ಈ ಯುವತಿಯ ಹೆಸರು ಮಾಲಿನಿ. ಪ್ರತಿದಿನ ದುಡಿದರೆ ಮಾತ್ರ ಮೂರು ಹೊತ್ತಿನ ಊಟ ಎನ್ನುವಂತಹ ಪರಿಸ್ಥಿತಿ ಇರುವ ಕುಟುಂಬದ ಹೆಣ್ಣುಮಗಳು. ಮನೆಯಲ್ಲಿ ತಂದೆ ಶಂಕರಪ್ಪನವರಿಗೆ ಅಂಗವಿಕಲತೆ, ತಾಯಿ ಸಾವಿತ್ರಿ ಅವರಿಗೆ ಥೈರಾಯ್ಡ್ ಸಮಸ್ಯೆ ಇದ್ದು ಇದಕ್ಕಾಗಿ ಇತ್ತೀಚೆಗಷ್ಟೇ ಆಪರೇಷನ್ ಆಗಿ ಇನ್ನೂ ಚೇತರಿಸಿಕೊಳ್ಳುತ್ತಿದ್ದಾರೆ. ತಂದೆ ತಾಯಿ ಇಬ್ಬರೂ ಅಸಹಾಯಕರಾಗಿರುವ ಈ ಕುಟುಂಬದಲ್ಲಿ ಮಾಲಿನಿಯೇ ದುಡಿಯಬೇಕು, ಮನೆ ನಡೆಸಬೇಕು. ಆದ್ದರಿಂದಲೇ ಮಾಲಿನಿ ಸದಾ ದುಡಿಮೆಯೆಡೆಗೆ ಮಾತ್ರವೇ ಆಸಕ್ತಿ ತೋರುತ್ತಿದ್ದಾಕೆ. ಇರುವ ಕಷ್ಟಗಳ ನಡುವೆಯೇ ನಗು ಚೆಲ್ಲುತ್ತಿದ್ದ ಮಾಲಿನಿ ಇದೇ ಫೆಬ್ರವರಿ 10ನೇ ತಾರೀಕಿನಂದು ಮಧ್ಯಾಹ್ನ ಬೈಕಿನಲ್ಲಿ ಹೋಗುವಾಗ ಹೊಸನಗರದ ಆರೋಡಿ ಬಳಿ ರಸ್ತೆ ಅಪಘಾತವಾಗಿ ಮಾಲಿನಿಯ ಕಾಲಿನ ಮೂಳೆ ಮುರಿದಿದೆ. ತೀವ್ರವಾಗಿ ಗಾಯಗೊಂಡಿದ್ದ ಮಾಲಿನಿಗೆ Hosangara ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆ ಕೊಡಿಸಿ ತಕ್ಷಣವೇ ಹೆಚ್ಚಿನ ಚಿಕಿತ್ಸೆಗಾಗಿ ಉಡುಪಿಯ ಮಣಿಪಾಲದ ಕೆಎಂಸಿ ಆಸ್ಪತ್ರೆಗೆ ರವಾನಿಸಲಾಗಿತ್ತು. ಸದ್ಯ ಮಾಲಿನಿಗೆ ಮಣಿಪಾಲ ಆಸ್ಪತ್ರೆಯಲ್ಲಿ ಐಸಿಯುನಲ್ಲಿ ಇರಿಸಿ ಚಿಕಿತ್ಸೆ ಕೊಡಲಾಗುತ್ತಿದೆ. ಮಾಲಿನಿಯ ಕಾಲಿನ ಶಸ್ತ್ರಚಿಕಿತ್ಸೆ ಸೇರಿದಂತೆ ಒಟ್ಟು ಚಿಕಿತ್ಸೆಗೆ ಲಕ್ಷಾಂತರ ರೂಪಾಯಿ ವೆಚ್ಚವಾಗಲಿದೆ ಎಂದು ಮಣಿಪಾಲ ಆಸ್ಪತ್ರೆಯ ವೈದ್ಯರು ಹೇಳಿದ್ದಾರೆ ಎಂದು ಮಾಲಿನಿಯ ಪೋಷಕರು ತಿಳಿಸಿದ್ದಾರೆ. ದಿನ ದುಡಿದು ದಿನ ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದ ಈ ಕುಟುಂಬಕ್ಕೆ ಈಗ ನೆರವಿನ ಅಗತ್ಯವಿದೆ. ಮಾಲಿನಿ ಮೊದಲಿನಂತಾಗಲು ಅವರಿಗೆ ತಕ್ಷಣವೇ ಸೂಕ್ತ ಚಿಕಿತ್ಸೆ ನೀಡಬೇಕಿದ್ದು, ಚಿಕಿತ್ಸೆಗೆ ಅಗತ್ಯವಿರುವ ಲಕ್ಷಾಂತರ ರೂಪಾಯಿಗಳನ್ನು ಹೊಂದಿಸಲು ದಾನಿಗಳು ಮತ್ತು ಸಂಘ ಸಂಸ್ಥೆಗಳ ಆರ್ಥಿಕ ನೆರವನ್ನು ಮಾಲಿನಿಯ ಬಡ ಕುಟುಂಬ ನಿರೀಕ್ಷಿಸುತ್ತಿದೆ. ಕಷ್ಟದಲ್ಲಿ ಯಾರೇ ಇದ್ದರೂ ಅವರ ನೆರವಿಗೆ ನಿಲ್ಲುವುದೇ ಮನುಷ್ಯ ಜನ್ಮದ ಬಹುದೊಡ್ಡ ಗುಣ ಹಾಗೂ ಅದು ನಮ್ಮೊಳಗಿನ ಮಾನವೀಯತೆಯನ್ನು ಜೀವಂತ ಇಟ್ಟಿರುವುದನ್ನು ಸಾಬೀತು ಮಾಡುತ್ತದೆ. ಕಡು ಬಡ ಕುಟುಂಬದವರಾದ ನಮಗೆ ಆಸ್ಪತ್ರೆ ವೆಚ್ಚವನ್ನು ಪೂರ್ತಿಯಾಗಿ ಹೊಂದಿಸಲು ಸಾಧ್ಯವಾಗದೇ ಇರುವುದರಿಂದ ದಯವಿಟ್ಟು ಕೈಯಲ್ಲಾದಷ್ಟು ಧನ ಸಹಾಯ ಮಾಡುವಂತೆ ಮಾಲಿನಿಯ ಕುಟುಂಬದವರು ವಿನಂತಿಸಿದ್ದಾರೆ. ಆದ್ದರಿಂದ ಮಾಲಿನಿಯ ಕುಟುಂಬಕ್ಕೆ ನೆರವಾಗುವ ಈ ಮೂಲಕ ಮಾಲಿನಿ ಬದುಕು ಮೊದಲಿನಂತಾಗಲು ನೀವು ಆರ್ಥಿಕವಾಗಿ ಜೊತೆಯಾಗುವುದಿದ್ದರೆ 80886 48500 ಮೊಬೈಲ್ ನಂಬರಿಗೆ ಹಣ ಪಾವತಿಸಬಹುದು. ಗೂಗಲ್ ಪೇ ಮೂಲಕ ನೀವು ಹಣ ಸಂದಾಯ ಮಾಡಬಹುದಾಗಿದ್ದು, ಈ ಮೊಬೈಲ್ ನಂಬರ್ ಮಾಲಿನಿ HS ಅವರ ಹೆಸರಿನಲ್ಲಿದೆ.